ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವರ್ಷ ರಾಜ್ಯದಲ್ಲಿ ಬಹಳ ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಆಗಿದೆ. ಶಾಂತಿಯಿಂದ ಆದಷ್ಟು ಪಟಾಕಿನ ಹಸಿರು ಪಟಾಕಿ ಮಾತ್ರ ತಾವು ದಯವಿಟ್ಟು ಉಪಯೋಗಿಸಬೇಕು. ಈಗಾಗಲೇ ಕೆಲವು ಸಣ್ಣ ಪುಟ್ಟ ಮೆಸೇಜು ಬರ್ತಾ ಇದೆ ನಿಮಗೆ. ದಯವಿಟ್ಟು ಆದಷ್ಟು ಹಸಿರು ಪಟಾಕಿನ ಉಪಯೋಗಿಸಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಸರ್, ಬಿಹಾರ ಚುನಾವಣೆಗೆ ಇಲ್ಲಿಂದ ಹಣ ಹೋಗ್ತಿದೆ, ಅಧಿಕಾರಿಗಳಿಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಸಂಸದ ರಾಘವೇಂದ್ರ ಅವರು ಆರೋಪ ಮಾಡಿದ್ದಾರೆ ಸರ್.
ಅವರ ಹತ್ರ ದಾಖಲೆ ಇದ್ರೆ ದಾಖಲೆ ಸಮೇತ ಅವರು ಬಿಡುಗಡೆ ಮಾಡಿ. ಅವರ ಆರೋಪ ಎಲ್ಲ ಅದಕ್ಕೆ ಮತ್ತೊಂದು ಸುಳ್ಳಿಗೆ ಇನ್ನೊಂದು ಹೆಸರು ತಗೊಳ್ಳೋದು ಬೇಡ ರಾಘವೇಂದ್ರ. ಹಾ ಹಿಟ್ಟಂಡನ್ ಮಾಡ್ತಾರಲ್ಲ ಕೆಲವು ನಾಯಕರುಗಳಿದ್ದಾರೆ ಹಿಟ್ಟಂಡ, ಹಂಗೆ ನಿಮಗೆ ರಾಘವೇಂದ್ರನು ಆಗೋದು ಬೇಡ.